ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಬಂದಿರುವ ಕಾರಣ, ಇಲ್ಲಿಯ ಎರಡು ಪ್ರಧಾನ ರಾಜಕೀಯ ಪಕ್ಷಗಳಾಗಿರ್ತಕ್ಕಂಥ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳು ಮಂಡ್ಯ ಜಿಲ್ಲೆಯಲ್ಲಿ ಕೈಗಾರಿಕೆಯನ್ನು ಸ್ಥಾಪಿಸುವ ಹೆಸರಿನಲ್ಲಿ ಕೆಸರೆರಚಾಟ ನಡೆಸಿ ಮಂಡ್ಯ ಜಿಲ್ಲೆಯ ಜನರ ಭಾವನೆಗಳ ಜೊತೆ, ಬಹಳ ಮುಖ್ಯವಾಗಿ ಯುವ ಜನರ ಭಾವನೆಗಳ ಜೊತೆ ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ. ಈ ರೀತಿ ಚೆಲ್ಲಾಟದ ಚಿಲ್ಲರೆ ರಾಜಕಾರಣವನ್ನು ಕೈಬಿಟ್ಟು ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕು ಅಂತೇಳಿ ನಿಮ್ಮ ಮೂಲಕ ಒತ್ತಾಯಿಸಲಿಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ನಿಮಗೆ ಗೊತ್ತಿದೆ, ಮಾನ್ಯ ಕುಮಾರಸ್ವಾಮಿ ಅವರು ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರು ಮಂಡ್ಯ ಜಿಲ್ಲೆಯಲ್ಲಿ ನಾವು ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಅದಕ್ಕೆ 100 ಎಕರೆ ಭೂಮಿ ಕೇಳಿದೀವಿ ರಾಜ್ಯ ಸರ್ಕಾರವನ್ನು, ಅವ್ರು ಕೊಡ್ಲಿಲ್ಲ ಅನ್ನುವಂತ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಮೊನ್ನೆ ಜೆಡಿಎಸ್ ಪಕ್ಷದ ನಾಯಕರುಗಳು ಮಾಡಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ವಿಧಾನಸಭೆಯಲ್ಲಿ ಕೇಳಿದ ಪ್ರಶ್ನಾವಳಿಯಲ್ಲೇ ಮತ್ತು ಕುಮಾರಸ್ವಾಮಿ ಅವರ ಬೇರೆ ಬೇರೆ ಪತ್ರಿಕಾಗೋಷ್ಠಿಯಲ್ಲೇ ಅದು ಮಂಡ್ಯ ಜಿಲ್ಲೆ ಅಂತ ನಿರ್ದಿಷ್ಟವಾಗಿಲ್ಲ, ಮಂಡ್ಯ ಜಿಲ್ಲೆಯ ಸುತ್ತಮುತ್ತ ಅನ್ನುವ ಮಾತುಗಳು ಮತ್ತು ಅವರ ಪ್ರಸ್ತಾವನೆಯಲ್ಲೂ ಕೂಡ ಇದೆ. ಅಂದ್ರೆ ಮಂಡ್ಯ ಜಿಲ್ಲೆ ನಿರ್ದಿಷ್ಟವಾಗಿ ಅವರೇನು ಮಂಡ್ಯ ಜಿಲ್ಲೆಯಲ್ಲೇ ಆಗ್ಬೇಕು ಅಂತ ಕೇಳಲಿಲ್ಲ. ಆದ್ರೆ ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿ ಆಗಿರುವ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಇಲ್ಲಿಯ ಜನರನ್ನ ರಾಜಕೀಯವಾಗಿ ಮಂಗ ಮಾಡಲಿಕ್ಕೆ ಮಂಡ್ಯ ಜಿಲ್ಲೆಯಲ್ಲಿ ಭೂಮಿ ಕೊಡ್ತಾ ಇಲ್ಲ ಅನ್ನುವಂಥ ರಾಜಕೀಯ ಮಾತುಗಳನ್ನು, ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಮಂಡ್ಯ ಜಿಲ್ಲೆ ಇವತ್ತು ನಿರುದ್ಯೋಗದಿಂದ ತತ್ತರಿಸ್ತಾ ಇದೆ. ಇಲ್ಲಿ ಯುವ ಜನತೆ ಮದುವೆ ವಯಸ್ಸು ಬಂದ್ರು ಮದುವೆಗೆ ಹೆಣ್ಣು ಸಿಗ್ತಾ ಇಲ್ಲ, ಮತ್ತೆ ಎಲ್ಲ ರೀತಿಯಲ್ಲಿ ಅರ್ಹರಾದ ಗಂಡು ಸಿಗ್ತಾ ಇಲ್ಲ ಅನ್ನೋ ಒಂದು ಸ್ಥಿತಿ ಗ್ರಾಮೀಣ ಪ್ರದೇಶದಲ್ಲಿದೆ. ಹೀಗಿರುವಾಗ ಮಂಡ್ಯ ಜಿಲ್ಲೆಗೆ ಆಧುನಿಕ ತಂತ್ರಜ್ಞಾನವನ್ನು ಪರಿಚಯಿಸಬೇಕು, ಕೈಗಾರಿಕೆಗಳು ಬರಬೇಕು, ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡಬೇಕು. ಅದು ಇಡೀ ಮಂಡ್ಯ ಜಿಲ್ಲೆಯ ಜನತೆಯ ಸಿಪಿಐಎಂ ಪಕ್ಷದ ಒಕ್ಕೊರಲಿನ ಒತ್ತಾಯ ಮತ್ತು ಮನವಿಯಾಗಿದೆ. ನಾವೀಗಾಗಲೇ ಆ ವಿಷಯದಲ್ಲಿ ಹಲವಾರು ಹೋರಾಟಗಳನ್ನು ಕೂಡ ನಮ್ಮ ಬೇರೆ ಬೇರೆ ಸಂಘಟನೆಗಳು ಮಾಡಿದ್ದೀವಿ. ಆದ್ರೆ ಕುಮಾರಸ್ವಾಮಿ ಅವರು ಏನು ಮಾತಾಡ್ತಾ ಇದ್ದಾರೆ, ಈ ಮಾತು ಒಂದು ಕೈಗಾರಿಕೆಯನ್ನು ಸ್ಥಾಪಿಸುವ ಯಾವ ಉದ್ದೇಶದ ಮಾತು ಅಲ್ಲ, ಅದು ಬದಲಾಗಿ ರಾಜಕಾರಣ ಮಾತ್ರ ಆಗಿದೆ. ಅವ್ರು ಹೇಳ್ತಾ ಇದ್ದಾರೆ, ಸ್ಯಾಮ್ಸಂಗ್ ಅನ್ನುವಂತ ಒಂದು ಅಮೆರಿಕ ಮೂಲದ ಕಂಪನಿ 100 ಎಕರೆ ಭೂಮಿ ಕೇಳಿದೆ ಅಂತೇಳಿ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು. ಆದ್ರೆ ಕೈಗಾರಿಕಾ ಮಂತ್ರಿಗಳು ಶಾಸನಸಭೆಯಲ್ಲಿ ಏನ್ ಹೇಳಿದ್ದಾರೆ, ಈ ರೀತಿ ಒಂದು ಪ್ರಸ್ತಾಪ ಇದೆ ಅಂತೇಳಿ ನಮಗೊಂದು ಪತ್ರವನ್ನ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಆ ಪತ್ರವನ್ನ ಪರಿಶೀಲಿಸಿ ಆ ಕಂಪನಿಯವ್ರನ್ನ ಸಂಪರ್ಕಿಸಬೇಕು ಮುಖ್ಯಸ್ಥರನ್ನ ಅಂತೇಳಿ ಇಲ್ಲಿ ತನಕ ನಾವು ಪ್ರಯತ್ನ ಪಟ್ಟಿದ್ದೀವಿ. ಆ ಮುಖ್ಯಸ್ಥರು ಯಾರು ನಮ್ಗೆ ಸಿಗ್ತಾ ಇಲ್ಲ ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ಇದು ಅಧಿಕೃತವಾದ ದಾಖಲೆ. ಆದ್ರೆ ಪ್ರಶ್ನೆ ಇರುವುದೇನು, ಕೈಗಾರಿಕೆ ಒಂದು ಸ್ಥಾಪನೆ ಆಗ್ಬೇಕು ಅಂತಾದ್ರೆ ಭೂಮಿ ಬೇಕು ಮಾತ್ರ ಅಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲ ಸೌಕರ್ಯಗಳು ಬೇಕು ಸತ್ಯ. ಆದ್ರೆ ಭೂಮಿಯನ್ನಾಗ್ಲಿ ಮೂಲ ಸೌಕರ್ಯಗಳನ್ನಾಗ್ಲಿ ನಿರ್ಧರಿಸ್ತಕ್ಕಂಥ ಅಂಶ ಯಾವುದು ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಆ ಕಂಪನಿ ಯಾರು, ಎರಡನೇದಾಗಿ ಅದು ಯಾವ ಸರಕನ್ನು ಉತ್ಪಾದನೆ ಮಾಡುತ್ತೆ, ಮೂರನೇದಾಗಿ ಅದರ ಬಂಡವಾಳ ಮೂಲ ಏನು, ಅದೊಂದು ಸಾರ್ವಜನಿಕ ಕೈಗಾರಿಕೆಯ, ಖಾಸಗಿ, ದೇಶದ ಖಾಸಗಿ ಕೈಗಾರಿಕೆನ ಅಥವಾ ವಿದೇಶದ ಬಹುರಾಷ್ಟ್ರೀಯ ಕಂಪನಿ, ಅದು ಬಂಡವಾಳದ ಮೂಲ ಏನು, ನಾಲ್ಕನೇದಾಗಿ ಅದು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡುತ್ತೆ. ನಾನು ಯಾಕೆ ಈ ಪ್ರತ್ಯಕ್ಷ ಮತ್ತು ಪರೋಕ್ಷ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರು ಸೆಮಿ ಕಂಡಕ್ಟರ್ ಫ್ಯಾಬ್ರಿಕೇಶನ್ ಮಾಡುವ ಕೈಗಾರಿಕೆ ಅಂತ ಹೇಳ್ತಾರೆ ಮಾನ್ಯ ಕೇಂದ್ರ ಕೈಗಾರಿಕಾ ಸಚಿವರು. ಸೆಮಿ ಕಂಡಕ್ಟರ್ ಮಾಡುವ ಫ್ಯಾಬ್ರಿಕೇಶನ್ ಮಾಡುವ ಕಾರ್ಖಾನೆ ಅಂತ ಹೇಳಿದ್ರೆ ಅದೊಂದು ಹೈ ಎಂಡ್ ಟೆಕ್ನಾಲಜಿಯನ್ನು ಬಳಸ್ತಕ್ಕಂಥ ಕಾರ್ಖಾನೆ. ಹೈ ಎಂಡ್ ಟೆಕ್ನಾಲಜಿಯನ್ನು ಬಳಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಅತ್ಯಂತ ನುರಿತ, ಅತ್ಯಂತ ಪ್ರತಿಭಾವಂತ, ತಾಂತ್ರಿಕ ಶಿಕ್ಷಣದಲ್ಲಿ ಪರಿಣಿತಿಯನ್ನು ಪಡೆದಿರ್ತಕ್ಕಂಥ ಎಲಿಜಿಬಲ್ ಆದಂತ ವಿದ್ಯಾವಂತ ಟೆಕ್ನಿಷಿಯನ್ಗಳು ಬೇಕು. ಅಷ್ಟು ಜನ ಮಂಡ್ಯ ಜಿಲ್ಲೆಯಲ್ಲಿ ಲಭ್ಯ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ ಇದೆ. ಎರಡನೇ ಪ್ರಶ್ನೆ ಇದೆ, ಪರೋಕ್ಷವಾಗಿ ಅದು ಎಷ್ಟು ಉದ್ಯೋಗವನ್ನು ಸೃಷ್ಟಿ ಮಾಡುತ್ತೆ ಥ್ರೂ ಡಿಫ್ರೆಂಟ್ ಬಿಸ್ನೆಸ್ಗಳ ಮುಖಾಂತರ. ಅಂಗಡಿ ಇರ್ಬೋದು, ಮುಂಗಟ್ಟು ಇರ್ಬೋದು, ವ್ಯಾಪಾರ ಇರ್ಬೋದು, ಅಥವಾ ವಸತಿ ಇರ್ಬೋದು. ಈ ರೀತಿಯಲ್ಲಿ ಪರೋಕ್ಷವಾಗಿ ಎಷ್ಟು ಉದ್ಯೋಗವನ್ನು ಸೃಷ್ಟಿಸುತ್ತೆ ಅನ್ನುವಂಥದ್ದನ್ನ ಹೇಳಬೇಕಾಗುತ್ತೆ. ಜೊತೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಭೂಮಿಯ ಎಷ್ಟು ಎಷ್ಟು ವಿಸ್ತೀರ್ಣದ ಭೂಮಿ ಬೇಕು. ಈಗ 100 ಎಕರೆ 100 ಎಕರೆ ಅಂತ ಮಾತಾಡುವಾಗ ಮೊನ್ನೆ ಇನ್ಫೋಸಿಸ್ನ ನಾರಾಯಣ ಮೂರ್ತಿ ಅವರು ಆನೇಕಲ್ ತಾಲೂಕಿನಲ್ಲಿ 55 ಎಕರೆ ಮಂಜೂರು ಮಾಡಿಸ್ಕೊಂಡಿದ್ದಾರೆ. 250 ಕೋಟಿ ರೂಪಾಯಿ ಮಾರ್ಕೊಂಡಿದ್ದಾರೆ ರಿಯಲ್ ಎಸ್ಟೇಟ್ನವ್ರಿಗೆ, ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ನಿಮ್ಗೆ ಗೊತ್ತಿದೆ, ಸಾಮಾಜಿಕ ಮಾಧ್ಯಮದಲ್ಲಿ ಪತ್ರಿಕೆಗಳಲ್ಲೆಲ್ಲ ಚರ್ಚೆ ಆಗ್ತಾ ಇದೆ. ಆದ್ರಿಂದ ಆ 100 ಎಕರೆ ಭೂಮಿ ಅನ್ನೋದು ಏನಕ್ಕೆ, ಏನು ಅದರ ಸ್ಟ್ರಕ್ಚರ್ ಏನು, ಪ್ಲಾನ್ ಏನು, ಅದ್ರದ್ದೇನಾದ್ರೂ ಬ್ಲೂ ಪ್ರಿಂಟ್ ಇದೆಯಾ?